Honnavar ತಾಲೂಕಿನ ಅರೆಅಂಗಡಿಯ ಎಸ್ಎಸ್ಎಸ್ಕೆಪಿ ಮೈದಾನದಲ್ಲಿ ಗತವೈಭವದ ಸುಮಧುರ ನೆನಪುಗಳನ್ನು ಮರಳಿ ಅರಳಿಸುವ ಅಪರೂಪದಲ್ಲೇ ಅಪರೂಪ ಎನ್ನಿಸುವಂತಹ ವಿಭಿನ್ನ ಮಾದರಿಯ ಕ್ರಿಕೆಟ್ ಪಂದ್ಯಾವಳಿ ಯಶಸ್ವಿಯಾಗಿ ಜರುಗಿತು. ಸೋಲು ಗೆಲುವಿನ ಹಮ್ಮು ಬಿಮ್ಮುಗಳಿಲ್ಲ ಇಲ್ಲಿ, ಸ್ನೇಹ ಬಾಂಧವ್ಯಗಳು ಪುನರುತ್ಥಾನಗೊಳ್ಳುವುದಿಲ್ಲ. ಮರಳಿ ಅರಳುವುದು ಗತವೈಭವದ ಸುಮಧುರ ನೆನಪು, ದೊರಕುವುದು ಜೀವನೋತ್ಸಾಹಕ್ಕೆ ನವಚೈತನ್ಯ ಹಾಗೂ ಹುರುಪು. ಈ ಧ್ಯೇಯ ವಾಕ್ಯದಡಿಯಲ್ಲಿ ಮೂರು ದಿನಗಳ ಕಾಲ ಅರೆಯಂಗಡಿಯ ಎಸ್ಎಸ್ಎಸ್ಕೆಪಿ ಮೈದಾನದಲ್ಲಿ ಅಪರೂಪದ ಹಾಗೂ ವಿಭಿನ್ನ ಮಾದರಿಯ ಕ್ರಿಕೆಟ್ ಪಂದ್ಯಾವಳಿಯೊಂದು ಅತ್ಯಂತ ಯಶಸ್ವಿಯಾಗಿ ಜರುಗಿತು.
ಇದು ಔಪಚಾರಿಕವಾದ ಕಾರ್ಯಕ್ರಮ, ಶಿಷ್ಟಾಚಾರದ ಕಾರ್ಯಕ್ರಮಗಳಾಗಿದ್ರು ಕೂಡ ಆ ದೀಪಕ್ಕೆ ಒಂದು ಮಹತ್ವ ಇದೆ. ಅದೊಂದು ಜ್ಞಾನದ ಸಂಕೇತವಾಗಿ ಅದು ಪ್ರಜ್ವಲಿಸ್ತಾ ಇದೆ ಪ್ರಜ್ವಲಿಸ್ತಾ ಇದೆ. ಆ ದೀಪ ಹೇಗೆ
ಈಗ ಮತ್ತೊಮ್ಮೆ ಕ್ಯಾಚ್ ಆಗುವ ಸಾಧ್ಯತೆ. ತಂಡಕ್ಕೆ ಒಂದು ರನ್ಗಳ ಮಿಸ್ಫೀಲ್ಡ್ ಮಿಸ್ಫೀಲ್ಡ್ ಆಗಿದೆ. ತಂಡಕ್ಕೆ ಒಂದು ರನ್ಗಳ ಸೇರ್ಪಡೆ. ಫೀಲ್ಡಿಂಗ್ ನಲ್ಲಿ ಕೊಂಚ ಗಲಿಬಿಲಿ ಆಗಿದೆ. ಈ ಮೂಲಕ ಒಂದು ರನ್ಗಳ ಸೇರ್ಪಡೆ. ಈಗ ಮತ್ತೊಮ್ಮೆ ಫುಲ್ ಮಾಡಿದ್ದಾರೆ, ಶಾರ್ಟ್ ಆಗಿ ಕ್ಯಾಚ್ ಆಗುವ ಸಾಧ್ಯತೆ, ಕ್ಯಾಚ್ ಇಲ್ಲ, ಬಿಟ್ಟಿದ್ದಾರೆ. ಎರಡು ರನ್ ಅನ್ನ ಇಲ್ಲಿ ತೆಗೆದುಕೊಂಡಿದ್ದಾರೆ ಸತೀಶ್ ಅವರು. ಫಸ್ಟ್ ಬಾಲ್ ಅಂಬಾರಿಂದ
ಯುವಕರಾಗಿದ್ದಾಗ ಕ್ರಿಕೆಟ್ ಕ್ರೀಡೆಯಲ್ಲಿ ತೊಡಗಿಕೊಂಡು ಜಿಲ್ಲೆಯಾದ್ಯಂತ ಹಲವು ಕಡೆಗಳಲ್ಲಿ ಆಟವಾಡಿ ಹೆಸರು ಗಳಿಸಿ ಖ್ಯಾತಿ ಹೊಂದಿದ್ದು, ತದನಂತರದ ದಿನಗಳಲ್ಲಿ ವೃತ್ತಿ ಸಂಬಂಧಿತವಾಗಿಯೂ ಅಥವಾ ವೈಯಕ್ತಿಕ ಕಾರಣಗಳಿಂದಾಗಿಯೂ ಕ್ರಿಕೆಟ್ ಮೇಲೆ ಒಲವು ಆಸಕ್ತಿ ಇದ್ದಾಗಿಯೂ ಅನಿವಾರ್ಯತೆಯಿಂದಾಗಿ ಕ್ರೀಡಾಂಗಣದಿಂದ ದೂರ ಉಳಿಯಬೇಕಾಗಿ ಬಂದಿರುವ ತಾಲೂಕಿನ ಸರಿಸುಮಾರು ಎಪ್ಪತ್ತೈದಕ್ಕೂ ಹೆಚ್ಚು ನಲವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಕ್ರೀಡಾಪಟುಗಳು ಮೂರು ದಿನಗಳ ಕಾಲ ಮೈದಾನದಲ್ಲಿ ಕಲಿತು ಆಟವಾಡಿ ಸಂಭ್ರಮಿಸಿದರು.
ಆಕಾಶ್ ಅವರು ಔಟ್ ಆಗಿದ್ದಾರೆ. ದೀಪಕ್ ಅವರ ಬಲೆಯಲ್ಲಿ ಮೊದಲನೇ ವಿಕೆಟ್ ಪತನ. ಈ ಮೂಲಕ ಇಪ್ಪತ್ತೆಂಟು ಎಸೆತಗಳಲ್ಲಿ ಅರವತ್ತೈದು ರನ್ನುಗಳ ಅವಶ್ಯಕತೆ ಇದೆ. ಯಾವ ರೀತಿ ಆಡ್ತಾರೆ ಅಂತ ನೋಡ್ಬೇಕು. ಒಂದ್ ರನ್ಗಳ ರನ್ ಅಪೀಲ್ ಆಗಿದೆ, ಯಾವುದೇ ವಿಕೆಟ್ ಇಲ್ಲ. ತಂಡಕ್ಕೆ ಒಂದು ರನ್ಗಳ ಸೇರ್ಪಡೆ. ಈ ಮೂಲಕ ತಂಡದ ಮೊತ್ತ ಮೂವತ್ತಾರು.
ಕಳೆದ ಮೂರು ವರ್ಷಗಳಿಂದ ಅರೆಯಂಗಡಿಯ ಗೆಳೆಯರ ಬಳಗ ನಲವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರ ಕ್ರಿಕೆಟ್ ಪಂದ್ಯಾವಳಿಯನ್ನ ಅತ್ಯಂತ ಅಚ್ಚುಕಟ್ಟಾಗಿ ಸುವ್ಯವಸ್ಥಿತವಾಗಿ ಆಯೋಜಿಸುತ್ತಾ ಬಂದಿದೆ. ಅಂತೆಯೇ ಹಿರಿಯ ಆಟಗಾರರೆಲ್ಲರೂ ಸಂಘಟಕರ ಆಶೋತ್ತರಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸುತ್ತಾ ಸೋಲು ಗೆಲುವಿನ ಹಂಗಿಲ್ಲದೆ ಬದುಕಿನ ಜಂಜಾಟದಲ್ಲಿ ಮರೆತು ಹೋಗಿದ್ದ ಹಳೆಯ ಸ್ನೇಹ ಬಾಂಧವ್ಯಗಳನ್ನು ಪುನಃ ನವೀಕರಿಸಿಕೊಂಡು ಸಂಭ್ರಮಿಸುತ್ತಾರೆ. ಇಲ್ಲಿ ಯಾರೇ ಗೆಲ್ಲಲಿ ಅಥವಾ ಯಾರೇ ಸೋಲಲಿ, ಅಂತಿಮ ಜಯ ಮಾತ್ರ ಕ್ರಿಕೆಟ್ ಕ್ರೀಡೆಗೆ ಹಾಗೂ ಸ್ನೇಹ ಬಾಂಧವ್ಯಕ್ಕೆ ದೊರಕುತ್ತದೆ.
ಉಲ್ಟಾ ಎಸೆತ, ಅಡ್ಡ ಎಸೆತ ಅಂತ ಅಂಪೈರಿಂದ ಸೂಚನೆ.
ಅಯ್ಯೋ, ಎಂತನ ಗಾಡಿ ಹಾಕೋದು?
ತಂಡಕ್ಕೆ ಒಂದು ರನ್ಗಳ ಸೇರ್ಪಡೆ.
ಎಲ್ಲಿ ಜೋಶ್ ಬಂದದ ಅವನಿಗೆ.
ಕ್ರಿಕೆಟ್ ಹೋಯ್ತಲ್ಲ.
ಈಗ ಮತ್ತೊಮ್ಮೆ ರೈಟ್ ಆರ್ಮ್ ರೌಂಡಿಂಗ್. ಈ ಬಾರಿ ಏನಿದು ಮಿಡ್ ವಿಕೆಟ್ ದಿಶೆಯಲ್ಲಿ ಬಾರಿಸಿದ್ದಾರೆ.
ಫೋರ್.
ತಂಡಕ್ಕೆ ಈ ಫೈನಲ್ ಪಂದ್ಯದ ಮೊದಲನೇ ಬೌಂಡರಿ ಅಖಿಲ್ ಅವರ ಬ್ಯಾಟಿನಿಂದ. ತಂಡಕ್ಕೆ ನಾಲ್ಕು ರನ್ಗಳ ಸೇರ್ಪಡೆ. ಈ ಮೂಲಕ ತಂಡದ ಮೊತ್ತ.
ಶ್ರೀ ಸತ್ಯಸಾಯಿ ಕರಿಕಾನ ಪರಮೇಶ್ವರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಪ್ರಕಾಶ್ ನಾಯ್ಕ್, ಖ್ಯಾತ ಛಾಯಾಗ್ರಾಹಕರಾದ ಪಿಕೆ ಹೆಗಡೆ ಹಾಗೂ ಹಿರಿಯ ಆಟಗಾರರಾದ ಮಾಗೋಡಿನ ಟಿಜಿ ಹೆಗಡೆಯವರು ದೀಪ ಬೆಳಗಿಸುವ ಮೂಲಕ ಪಂದ್ಯಾವಳಿಗೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಿದರು.
ಇದು ಔಪಚಾರಿಕವಾದ ಕಾರ್ಯಕ್ರಮ, ಶಿಷ್ಟಾಚಾರದ ಕಾರ್ಯಕ್ರಮಗಳಾಗಿದ್ರು ಕೂಡ ಆ ದೀಪಕ್ಕೆ ಒಂದು ಮಹತ್ವ ಇದೆ. ಅದೊಂದು ಜ್ಞಾನದ ಸಂಕೇತವಾಗಿ ಅದು ಪ್ರಜ್ವಲಿಸ್ತಾ ಇದೆ.
ಕಳೆದ ಎರಡು ವರ್ಷನೂ ತುಂಬಾ ಈ ಒಂದು ಕ್ರಿಕೆಟ್ ಪಂದ್ಯಾವಳಿ ಅತ್ಯುತ್ತಮವಾಗಿ ಸಂಘಟನೆಯಾಗಿ ತುಂಬಾ ಯಶಸ್ವಿಯಾಗಿ ಈ ಕ್ರೀಡಾಕೂಟ ಮುಗಿದಿತ್ತು. ಈ ವರ್ಷನೂ ಹಾಗೆ ಅತ್ಯಂತ ಯಶಸ್ವಿಯಾಗಿ ಮುಗಿಲಿ, ಎಲ್ಲರೂ ಈ ಕ್ರೀಡಾಕೂಟದಲ್ಲಿ ಅತ್ಯಂತ ಉತ್ಸಾಹದಿಂದ ಪಾಲ್ಗೊಳ್ಳಿ ಅಂತ ಹೇಳ್ತಾ.
ನಮ್ಮ ನಿರೂಪಕರು ಹೇಳಿದ್ರು, ಇದು ಕ್ರೀಡಾಕೂಟವಲ್ಲ, ಒಂದು ಕ್ರೀಡಾ ಉತ್ಸವ ಅಂತ ಹೇಳಿದ್ರು. ನೂರಕ್ಕೆ ನೂರು ಸತ್ಯ. ಯಾಕಂತಂದ್ರೆ ನಾವೆಲ್ಲ ಮೊದಲು ಈಗ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಎಲ್ಲ ಸೇರಿ ಆಡ್ದವರು, ಪರಸ್ಪರ ಒಂದೇ ಟೀಮ್ನಲ್ಲೂ ಆಡ್ದವ್ರು ಇದ್ದೇವೆ, ವಿರುದ್ಧ ಟೀಮ್ನಲ್ಲೂ ಆಡ್ದವ್ರು ಇದ್ದೇವೆ. ಆದ್ರೆ ಎಲ್ಲರ ಆಟವನ್ನು ಮತ್ತೊಬ್ರು ಸಂತೋಷ ಪಟ್ ಪಟ್ಕೊಳ್ತಾ ಸಂಭ್ರಮಿಸುತ್ತಾ, ವಿರುದ್ಧ ತಂಡದಲ್ಲಿ ಬೇಕಾದ್ರೆ ಆಡಿರ್ಲಿ ಅವ, ಒಂದು ಒಳ್ಳೆ ಬೌಲಿಂಗ್ ಮಾಡಿದ್ರೆ ಬ್ಯಾಟಿಂಗ್ ಮಾಡಿದ್ರೆ ನಾವು ಪ್ರಶಂಸನೆ ಮಾಡ್ತಾ ಇದ್ವಿ. ಆಗಿನ ಕಲ್ಚರ್ ಹೇಗಿತ್ತು, ಈಗ ಹೇಗಿದೆ ಅಂತ ಗೊತ್ತಿಲ್ಲ. ಅದನ್ನು ಅನುಭವಿಸ್ತಾ ಬೆಳೆದು ಬಂದವರು ನಾವು ನಾವೆಲ್ಲ. ಇವತ್ತಿಗೂ ಕೂಡ ನಮ್ಮಲ್ಲಿ ಆ ಒಂದು ಕ್ರೀಡೆ, ಅದರಲ್ಲೂ ಕ್ರಿಕೆಟ್ ಬಗ್ಗೆ ನಮಗೆ ಒಂದು ಮನಸ್ಸಿನಲ್ಲಿ ಸೆಳೆತ ಇದೆ, ಆಸಕ್ತಿ ಇದೆ. ಅದನ್ನು ಆದರೆ ನಮ್ಮ ನಮ್ಮ ಕರ್ತವ್ಯದಿಂದನೋ ಅಥವಾ ಜವಾಬ್ದಾರಿಗಳಿಂದನೋ ಸಾಂಸಾರಿಕ ತಾಪತ್ರಯಗಳಿಂದನೋ ಅಥವಾ ಬೇರೆ ಬೇರೆ ಕಾರಣಗಳಿಂದ ಸ್ವಲ್ಪ ವಿಮುಖವಾಗುವುದು, ಕ್ರೀಡೆ ಬಯಲಿನಿಂದ ವಿಮುಖವಾಗುವುದು ಅನಿವಾರ್ಯ.
ಆದ್ರೆ ಈ ಒಂದು ಸಂಘಟನೆಯಿಂದ ಕಳೆದ ಮೂರು ವರ್ಷದಿಂದ ಒಂದು ಈ ಪಂದ್ಯಾವಳಿ ಮಾಡ್ತಾ ಇರೋದ್ರಿಂದ ಮತ್ತೊಮ್ಮೆ ಇಪ್ಪತ್ತು ವರ್ಷಗಳ ಹಿಂದಿನ ನಮ್ಮೆಲ್ಲ ಸ್ನೇಹಿತರು ಮತ್ತೆ ಒಂದು ಕಡೆಗೆ ಒಂದೇ ಬೈಲಿನಲ್ಲಿ ಒಂದೇ ಬೌಂಡ್ರಿ ಲೈನ್ ಒಳಗೆ ಕಲಿಯುವಂತ ಒಂದು ಅವಕಾಶವನ್ನು ಮಾಡಿಕೊಟ್ಟದ್ದಕ್ಕಾಗಿ ಮೊದಲನೇದಾಗಿ ನಾನು ಈ ಸಂಘಟಕರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ತಾ ಇದ್ದೀನಿ. ನಿಜಕ್ಕೂ ಶ್ಲಾಘನಾರ್ಹ ಕೆಲಸ. ಇಲ್ಲಿ ಸೋಲು ಗೆಲುವಿನ ಹಮ್ಮು ಬಿಮ್ಮು ಇಲ್ಲ. ಯಾರೇ ಗೆಲ್ಲಿ ಯಾರೇ ಸೋಲಿ ಯಾರೂ ಬೇಜಾರು ಮಾಡ್ಕೊಳ್ಳೋ ಪ್ರಶ್ನೆನೇ ಇಲ್ಲ. ಯಾಕಂತಂದ್ರೆ ಒಂದು ಹಬ್ಬ ಇದು ಅಷ್ಟೇ. ನಮ್ಮ ಸ್ನೇಹ ಬಾಂಧವ್ಯವನ್ನು ರಿನ್ಯೂವಲ್ ಮಾಡ್ಕೊಳ್ಳುವಂತ ಒಂದು ವೇದಿಕೆ ಇದು. ನಾವೀಗ ಅದನ್ನ ಮತ್ತೊಮ್ಮೆ ರಿನ್ಯೂವಲ್ ಮಾಡ್ಕೊಳ್ಳೋಣ. ಮತ್ತೊಮ್ಮೆ ಎಲ್ಲರೂ ಮೂರು ದಿವಸಗಳ ಕಾಲ ಕಲೆತು, ಹೋದ ವರ್ಷ ತನಕ ಎರಡೇ ದಿವಸ ಇತ್ತು, ಈ ವರ್ಷ ಮೂರು ದಿವಸ ಆಗಿದೆ, ಎಕ್ಸ್ಟೆಂಡ್ ಆಗ್ತಾ ಇದೆ. ಅದು ಒಂದು ಪ್ರಗತಿಪರ ಲಕ್ಷಣ ಅಂತ ನಾನು ಕೂಡ ಭಾವಿಸ್ತೇನೆ.
ಅಂಕಣದಲ್ಲಿ ಬ್ಯಾಟಿಂಗ್ ಮಾಡುವ ಮೂಲಕ ಮಾಗೋಡಿನ ಟಿಜಿ ಹೆಗಡೆಯವರು ಟೂರ್ನಿಯ ಸೆಣಸಾಟಕ್ಕೆ ಚಾಲನೆ ನೀಡಿದರು.
ಆದಂತ ಶ್ರೀಯುತ ಟಿ ಜಿ ಹೆಗಡೆ ಅವರ ಬ್ಯಾಟಿಂಗ್ ಈಗ ಉತ್ತಮವಾದ ಒಂದು ಹೊಡೆತದ ಮೂಲಕವಾಗಿ ಅವರು.
ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳಲು ಉತ್ಸುಕತೆಯಿಂದ ಆಗಮಿಸಿದ ಸುಮಾರು ಎಪ್ಪತ್ತೈದು ಆಟಗಾರರನ್ನ ಐದು ತಂಡಗಳಲ್ಲಿ ವಿಂಗಡಿಸಿ ಲೀಗ್ ಮಾದರಿಯಲ್ಲಿ ಪಂದ್ಯಾವಳಿಯನ್ನ ಆಡಿಸಲಾಯಿತು. ಮೂರು ದಿನಗಳ ಕಾಲ ನಡೆದ ಈ ಪಂದ್ಯಾವಳಿಯಲ್ಲಿ ಆಟವಾಡಲು ಬಂದಂತಹ ಕ್ರೀಡಾಪಟುಗಳು ಹಾಗೂ ಕ್ರೀಡಾಭಿಮಾನಿಗಳಲ್ಲಿ ಕೆಲವು ಪಂದ್ಯಾವಳಿಯ ಕುರಿತಾಗಿ ತಮ್ಮ ಅನಿಸಿಕೆಯನ್ನ ನುಡಿಸಿರಿ ವಾಹಿನಿಯೊಂದಿಗೆ ಹಂಚಿಕೊಂಡರು.
ಇವತ್ತು ಮೂರನೇ ವರ್ಷದ ಕ್ರೀಡೋತ್ಸವ ಕ್ರಿಕೆಟ್ ಅಬೌವ್ ಫಾರ್ಟಿ ಆಟ ಆಡ್ತಿರುವಂಥದ್ದು ನಿಜಕ್ಕೂ ಹರ್ಷದಾಯಕವಾದ ವಿಷಯ. ಸಾಮಾನ್ಯವಾಗಿ ಆಟಗಾರರು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆದಮೇಲೆ ಆಟ ಆಡೋದು ಕಡಿಮೆ ಮಾಡ್ತಾರೆ. ದೇಹ ಗಟ್ಟಿ ಇದ್ದರೂ ಸಹ ಆಟ ಆಡಲಿಕ್ಕೆ ಹೋಗುವುದಿಲ್ಲ. ಕ್ರೀಡೆಗೆ ಬೇಕಾಗಿರುವಂಥದ್ದು ಹುಮ್ಮಸ್ಸ, ಉತ್ಸಾಹ ಬೇಕು. ಹಾಗಾಗಿ ಕ್ರೀಡೆಯಲ್ಲಿ ಆಡುವವರಿಗೆ, ಯಾರು ಕ್ರೀಡೆಯಲ್ಲಿ ಯಾವಾಗಲೂ ತೊಡಗ ತೊಡಗಿಕೊಂಡಿರ್ತಾರೋ ಅವರ ದೇಹದ ಸಾಮರ್ಥ್ಯವೂ ಚೆನ್ನಾಗಿರ್ತದೆ ಮತ್ತು ನೋಡಲಿಕ್ಕೂ ಸಹ ಚೆಂದ ಇರ್ತಾರೆ ಅವರು ಆಟಗಾರರು. ಹಾಗಾಗಿ ಇವತ್ತು ನಮ್ಮ ಮೈದಾನ, ನಮ್ಮ ಸಂಸ್ಥೆಗೆ ಸೇರಿದಂಥ ಈ ಮೈದಾನದಲ್ಲಿ ನಲವತ್ತು ವರ್ಷ ಮೇಲ್ಪಟ್ಟಂತಹ ಯುವಕರು ಒಂದು ಪಂದ್ಯಾಟವನ್ನು ಯೋಜನೆ ಮಾಡಿರುವಂಥದ್ದು ನಿಜಕ್ಕೂ ಅತ್ಯಂತ ಖುಷಿ ಕೊಡುವಂಥ ವಿಷಯ. ಇದರಲ್ಲಿ ಭಾಳಷ್ಟು ನುರಿತಂತಹ ಕೆಲವರು ಆಟವನ್ನು ಆಡ್ತಾ ಇದ್ದಾರೆ. ಉದಾಹರಣೆಗೆ ಕೊಡೋದಾದರೆ ತಿಮ್ಮಣ್ಣ ಹೆಗಡೆಯವರು. ತಿಮ್ಮಣ್ಣ ಹೆಗಡೆಯವರು ಅಂತಂದರೆ ಭಾಳ ವರ್ಷದಿಂದ honnavarದ ಹಲವಾರು ಮೈದಾನಗಳಲ್ಲಿ ಆಟಿ ಹೆಸರು ಆಡಿ ಹೆಸರನ್ನು ಗಳಿಸಿದವರು. ಅಷ್ಟೇ ಅಲ್ಲ, ಭಾಳಷ್ಟು ಜನ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡಿದವರು. ಮಾಗೋಡ್ನಂಥ ಒಂದು ಪ್ರದೇಶದಲ್ಲಿ ಕ್ರೀಡೆಗೆ ಉತ್ಸಾಹ ಕೊಟ್ಟು, ಪ್ರೋತ್ಸಾಹ ಕೊಟ್ಟು ಯುವಕರನ್ನು ತಯಾರು ಮಾಡುತ್ತಿರುವಂಥ ಮುಂಚೂಣಿಯಲ್ಲಿರುವ ವ್ಯಕ್ತಿ ಅಂದರೆ ಟಿ ಜೆ ಹೆಗಡೆ. ಅದರ ಅದೇ ಪ್ರಕಾರ ಉಳಿದವರು ಸಹ ಭಾಳ ಜನ ಇಲ್ಲಿ ಇದ್ದಾರೆ. ನಮ್ಮ ಶಾಲೆಗೆ ಬರುವ ಮಕ್ಕಳ ತಂದೆಯವರೇ ಹೆಚ್ಚು ಜನ ಇಲ್ಲಿ ಇದ್ದಾರೆ. ಹಾಗಾಗಿ ನಾನು ಹೇಳುವುದಿಷ್ಟೇ, ಆಟದಲ್ಲಿ ಯಾವಾಗಲೂ ತೊಡಗಿಕೊಂಡಿದ್ದರೆ ಮನಸ್ಸು ಉಲ್ಲಸಿತವಾಗಿರ್ತದೆ, ದೇಹ ದಾರ್ಢ್ಯತೆ ಗಟ್ಟಿಯಾಗಿರ್ತದೆ.
ಈ ದಿನ ನಾನು ಅರೆಯಂಗಡಿ ಗೆಳೆಯರ ಬಳಗದವರು ಏನು ನಲವತ್ತು ವರ್ಷ ಮೇಲ್ಪಟ್ಟು ಒಟ್ಟವರಿಗೆ ಒಂದು ಕ್ರಿಕೆಟ್ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಇದು ಮೂರನೇ ವರ್ಷದಿಂದ ಇದು ಮೂರನೇ ವರ್ಷ.
ಈ ರೀತಿ ನಾನು ಇವತ್ತು ನೋಡಲಿಕ್ಕೆ ಬಂದಾಗ ನಾನು ಈ ಹಿಂದೆ ಕೂಡ ನಾನು ಕೂಡ ಕ್ರಿಕೆಟನ್ನು ಆಡ್ತಾ ಇದ್ದೇನೆ. ಟೆನ್ನಿಸಲ್ಲೂ ಆಡಿದ್ದೇನೆ, ಲೆದರಲ್ಲೂ ಆಡಿದ್ದೇನೆ, ಕರ್ನಾಟಕ ಯೂನಿವರ್ಸಿಟಿ ತಂಡದಲ್ಲೂ ಕೂಡ ಲೆದರ್ ಟೀಮಲ್ಲಿ ಆಡಿದ್ದೇನೆ. ಆದರೆ ಇವತ್ತು ಬಂದಾಗ ನಾನು ಅನಿರೀಕ್ಷಿತವಾಗಿ ಹೀಗೆ ನೋಡಲಿಕ್ಕೆ ಬಂದೆ. ಅದು ನೋಡಿದಾಗ ನಾನು ನಾನು ಏನು ಕಾಲೇಜ್ ಅವಧಿಯಲ್ಲಿ ಏನು ಕ್ರಿಕೆಟ್ ಆಡ್ತಾ ಇದ್ದೆ, ಅವರೆಲ್ಲ ಇವತ್ತು ಸಿಕ್ಕಿದ್ರು. ಆದರೆ ಹೊರತಾಗಿಯೂ ಕೂಡ ಏನು ಟೂರ್ನಾಮೆಂಟ್ ಆಡ್ತಿತ್ತು, ಆದರೂ ಅವರೆಲ್ಲರೂ ಸಿಕ್ಕಿದ್ರು. ಈಗ ಏನು ಇವತ್ತು ನನಗೆ ಏನು ಭಾವನೆ ಮೂಡ್ತು ಅಂತ ಹೇಳಿದ್ರೆ, ಈಗ ನಾನೊಬ್ಬ ಒಂದು ಕಚೇರಿಯಲ್ಲಿ ಕೆಲಸ ನಿರ್ವಹಿಸುವ ಅಧಿಕಾರಿಯ ಬದಲು ನಾನು ಇಪ್ಪತ್ತು ವರ್ಷದಿಂದ ಈಗ ಯಾವ ರೀತಿ ನನ್ನ ಗೆಳೆಯರ ಜೊತೆ ಕ್ರಿಕೆಟನ್ನು ಒಡನಾಟದಲ್ಲಿ ಆಡ್ತಾ ಇದ್ದೆ, ಅವ್ರ ಜೊತೆ ಯಾವ ರೀತಿ ನಾವು ಆವಾಗ ಕಾಮಿಡಿ ಮಾಡಿಕೊಂಡು ಮಾತಾಡ್ಕೊಂಡಿತ್ತು, ಆ ರೀತಿ ಒಂದು ಭಾವನೆ ವ್ಯಕ್ತಪಡಿತು. ಇದಕ್ಕೆ ನಾನು ಇದಕ್ಕೆ ಮುಖ್ಯ ಕಾರಣ ಏನು, ಇವತ್ತು ಅರೆಯಂಗಡಿ ಗೆಳೆಯರ ಬಳಗ ಈ ರೀತಿ ಕ್ರೀಡಾಕೂಟ ಆಯೋಜನೆ ಮಾಡೋದ್ರಿಂದ ನಾವು ಹಿಂದೇನು ನಮ್ಮ ಮನಸ್ಸಿಗೆ ಒಂದು ಸ್ಫೂರ್ತಿ ಬರ್ತದೆ. ನಾನು ತಿಳ್ಕೊಳ್ಬೇಕು, ಈಗ ನಾನು ಏನಂತಂದರೆ ಹಿಂದಿನ ಎಲ್ಲ ಇಪ್ಪತ್ತು ವರ್ಷದ ಅನುಭವ ನನಗೆ ನಾವೆಲ್ಲ ಹಂಚ್ಕೊಂಡಿವಿ. ಅಂದರೆ ನಾವೇನು ಮತ್ತೊಂದು ಐದು ವರ್ಷ ಹಿಂದೆ ಹೋದ್ವಿ, ನಮ್ಮಲ್ಲಿ ಈಗ ಹುಮ್ಮಸ್ಸು ಬರ್ತದೆ. ಆ ರೀತಿ ಇದಕ್ಕೆ ಈ ಎಲ್ಲ ಶ್ರೇಯಸ್ಸು ಅರೆಯಂಗಡಿ ಏನು ಗೆಳೆಯರ ಬಳಗ ಇದ್ರೆ ಅವರಿಗೆ ಸೇರಬೇಕು.
ನಾನು ಪಿ ಎಸ್ ಭಟ್ಟ, ಕೆಕ್ಕಾರಿಂದ ಭಾಳ ವರ್ಷದಿಂದ ಕ್ರಿಕೆಟ್ ಆಡ್ತಿದ್ದೆ. ಈಗ ಇಲ್ಲೊಂದು ಗೆಳೆಯರ ಬಳಗಗಳ ಒಂದು ಮ್ಯಾಚ್ ಮಾಡ್ತಾ ಇದ್ದಾರೆ. ಅತ್ಯುತ್ತಮ ಆಗ್ತಾನೆ ಉಂಟು. ನಲವತ್ತು ವರ್ಷ ಮೇಲ್ಪಟ್ಟು ಮಾಡ್ತಾ ಇದ್ದಾರೆ. ಅತ್ಯುತ್ತಮ ಅಂದರೆ ಮೂರು ವರ್ಷ ಆಯಿತು ಮಾಡಲಿಕ್ಕೆ ಕಣಕಿ. ಒಳ್ಳೆಯ ಇದು, ಖುಷಿ ಆಗ್ತದೆ. ನಾನು ಒಂದು ಮ್ಯಾಚ್ ಆಡಿ ಎಲ್ಲ ಮಾಡಿದೆ, ಖುಷಿ ಆಯಿತು. ಆಗಿನ ಎಲ್ಲ ಹಳೆ ಆಟಗಾರರು ಇಲ್ಲಿ ಬಂದಿದ್ದಾರೆ, ಕೂಡಿದ್ದಾರೆ. ನಮಗೆಲ್ಲ ಸೇರಿ ಒಳ್ಳೆಯ ಖುಷಿಯಿಂದ ಹಳೆಯ ನೆನಪೆಲ್ಲ ಮಾಡಿಕೊಂಡು ಆಟ ಆಡ್ತಾ ಇದ್ದೇವೆ. ಭಾರಿ ಚಲೋ ಟೂರ್ನಮೆಂಟು.
ಗೆಳೆಯರ ಬಳಗ ಅರೆಂಗಡಿ ಇವರ ಆಶ್ರಯದಲ್ಲಿ ನಲವತ್ತು ವರ್ಷ ಮೇಲ್ಪಟ್ಟವರ ಒಂದು ಪಂದ್ಯಾವಳಿ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಮೂರನೇ ವರ್ಷದ ಈ ಒಂದು ಪಂದ್ಯಾವಳಿಗೆ ನಾನು ಈ ವರ್ಷ ಚೊಚ್ಚಲಾಗಿ ಪ್ರವೇಶವನ್ನು ಪಡೆದಿದ್ದೇನೆ. ಅನಿವಾರ್ಯ ಕಾರಣಗಳಿಂದಾಗಿ ನನಗೆ ಪಂದ್ಯಾವಳಿ ಆರಂಭದಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ನಿನ್ನೆ ದಿನ ಮಾಜಿದ್ ಅಣ್ಣ ಮತ್ತು ರೋಹಿತ್ ಅಣ್ಣ ಅವರು ನನಗೊಂದು ಅವಕಾಶವನ್ನು ಕಲ್ಪಿಸಿಕೊಟ್ರು. ನಮ್ಮ ತಂಡ ಒಂದು ಅತ್ಯುತ್ತಮ ಪ್ರದರ್ಶನ ನೀಡಿ ಫೈನಲ್ ಹಂತಕ್ಕೆ ಬಂದು ರನ್ನರ್ ಅಪ್ ಆಗಿ ಹೊರಹೊಮ್ಮಿದೆ. ಎಲ್ಲ ನಲವತ್ತು ವರ್ಷ ಮೇಲ್ಪಟ್ಟವರಾದ್ರೂ ಕೂಡ ಇದರಲ್ಲಿ ಈ ಟೀಮ್ಗಳು ನಾವು ನೋಡಿದಾಗ ಐವತ್ತು ವರ್ಷ ಮೇಲ್ಪಟ್ಟವರೇ ಹೆಚ್ಚಿದ್ದಾರೆ. ಅವರ ಉತ್ಸಾಹದ ಮುಂದೆ ನಮ್ಮ ಉತ್ಸಾಹ ಇಮ್ಮಡಿ ಆಗುವುದು ಅನಿವಾರ್ಯ. ಹಾಗಾಗಿ ಅವರ ಮುಂದೆ ನಾವು ನಮ್ಮ ಶ್ರಮವನ್ನು ಪಣಕ್ಕೆ ಇಡಲೇಬೇಕಾಯ್ತು. ಆದಾಗ್ಯೂ ಕೂಡ ಇಲ್ಲಿ ಉತ್ತಮ ಪ್ರದರ್ಶನ ಬಂದಿರೋದಂತೂ ನಲವತ್ತೈದು ಐವತ್ತು ವರ್ಷ ಮೇಲ್ಪಟ್ಟ ಆಟಗಾರರನ್ನು ಬಹಳ ಖುಷಿಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರಲ್ಲೂ ಮುಖ್ಯವಾಗಿ ಶ್ರೀಯುತ ಟಿ ಜಿ ಹೆಗಡೆ ಅವರು, ನಾವು ಸಣ್ಣದಿಂದ ಅವರ ಹೆಸರನ್ನ ಕೇಳ್ತಾ ಇದ್ದೀವಿ ಬಿಟ್ರೆ ಇವತ್ತು ಅವ್ರ ಜೊತೆಗೆ ಆಡುವಂತ ಒಂದು ಅವಕಾಶವೂ ಸಿಕ್ತು.
ಪಂದ್ಯಾವಳಿಯ ಫೈನಲ್ ಪಂದ್ಯದಲ್ಲಿ ರಾಯಲ್ ಕಿಂಗ್ಸ್ ತಂಡ ಎಲೆವೆನ್ ಸ್ಟಾರ್ ತಂಡವನ್ನು ಏಳು ವಿಕೆಟ್ಗಳ ಅಂತರದಲ್ಲಿ ಮಣಿಸಿ ಮೂರನೇ ಆವೃತ್ತಿಯ ಚಾಂಪಿಯನ್ ತಂಡ ಎಂಬ ಹಿರಿಮೆಗೆ ಪಾತ್ರವಾಯಿತು.
ಫೈನಲ್ ಪಂದ್ಯದ ನಂತರ ನಡೆದ ಬಹುಮಾನ ವಿತರಣಾ ಸಮಾರಂಭದಲ್ಲಿ ಮಾಜಿ ಖ್ಯಾತ ಆಟಗಾರರಾದ Mahesh Palekar, doctor Vinayak Bhat, doctor Praveen Hegde, L A Bhat, Vishwanath Hegde ಹಾಗೂ ಸಂಘಟಕರಲ್ಲೊಬ್ಬರಾದ ರಾಮಚಂದ್ರ ಹೆಗಡೆ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮ ನೆರವೇರಿಸಿಕೊಟ್ಟರು. ಕಾರ್ಯಕ್ರಮದ ನಿರೂಪಣೆಯನ್ನ ಜಿಆರ್ ನಾಯ್ಕ್ ನಡೆಸಿಕೊಟ್ಟರು.
ಸ್ನೇಹ ಕ್ರೀಡೆ ಅಥವಾ ಕ್ರೀಡೆಯಿಂದ ಏನಾಗುತ್ತೆ, ವಿವಿಧ ಇಲ್ಲಿ ಎಲ್ಲ ಹಿಂದೂ ಇದ್ದಾರೆ, ಮುಸ್ಲಿಂ ಇದ್ದಾರೆ, ಕ್ರಿಶ್ಚಿಯನ್ ಇದ್ದಾರೆ, ಎಲ್ಲ ಸಮಾಜದ ಜನರಿದ್ದಾರೆ, ಯಾವುದೇ ಒಂದು ಜಾತಿಯ ಇದು ಅಥವಾ ಕಾರ್ಯಕ್ರಮ ಏನಲ್ಲ. ಹಾಗಾಗಿ ಎಲ್ಲರ ಮಧ್ಯೆ ಒಂಥರ ಸ್ನೇಹ ಭಾವ ಬೆಳೀತದೆ. ಈಗ ನಲವತ್ತು ವರ್ಷ ಆದ್ಮೇಲೆ ಏನಾಗ್ತದೆ, ಯೂಸ್ವಲಿ ನಾವೇನು ಸ್ವಲ್ಪ ನಾವು ಮುದುಕಾದ್ವಿ, ಐವತ್ತು ವರ್ಷ ಆದ್ಮೇಲೆ ನಾವು ಮುಪ್ಪಿಗೆ ಬಂದ್ವಿ ಅಂತ ಹೇಳಿ ಎಲ್ಲ ಆಕ್ಟಿವಿಟಿಗಳನ್ನ ಕಡಿಮೆ ಮಾಡಿ ಏನಾಗ್ತೀವಿ, ಮುಪ್ಪಿಗೆ ಶರಣಾಗ್ಬಿಡ್ತೀವಿ. ಆದ್ರೆ ಈ ತರ ಕ್ರೀಡೆಗಳನ್ನು ಏರ್ಪಡಿಸೋದ್ರಿಂದ ನಾವು ಎಲ್ಲ ಕಡೆ ಏನಾಗ್ತದೆ, ಹದಿನೆಂಟು ವರ್ಷ ಇಪ್ಪತ್ತು ವರ್ಷದವ್ರು ಆಡೋದನ್ನೇ ನೋಡ್ತೀವಿ. ಈಗ ನಲವತ್ತು ನಲವತ್ತೈದು ಐವತ್ತು ವರ್ಷದವ್ರು ಆಡಿ ಈ ಸಲ ಒಂದು ಟೀಮ್ ಗೆದ್ದಾಗ ಮುಂದಿನ ವರ್ಷ ಬರೋ ತನಕ ಉಳಿದವರು ಮತ್ತು ರೆಡಿಯಾಗಿ ಬಂದಿರ್ತಾರೆ. ಹಾಗಾಗಿ ಈ ಮುಪ್ಪೇನಿದೆ ಸ್ವಲ್ಪ ಕಡಿಮೆ ಆಗ್ತದೆ, ಜನರಲ್ಲಿ ಹುರುಪು ಮೂಡ್ತದೆ, ನವೋತ್ಸಾಹ ಮೂಡ್ತದೆ, ಹಾ ಕ್ರೀಡೆಯಿಂದ ಆರೋಗ್ಯವು ಸುಧಾರಿಸ್ತದೆ.
ಈ ಸಂಘಟನೆ ನಿರಂತರವಾಗಿ ಇರಬೇಕು. ಯಾಕಂತೆ ಈ ನಲವತ್ತು ವರ್ಷ ಮೇಲ್ಪಟ್ಟವರಿಗೆಲ್ಲ ಆಡಲಿಕ್ಕೆ ಎಲ್ಲೂ ಅವಕಾಶ ಸಿಗುವುದಿಲ್ಲ. ನೀವು ಇಂಥ ಸಂಘಟನೆ ಮಾಡಿದರೆ ಅವರಿಗೊಂದು ಮುಂದಿನ ವರ್ಷ ಆಡಬೇಕು, ಒಂದು ತಂಡವನ್ನು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗಬೇಕು, ತಂಡದಲ್ಲಿ ಭಾಗವಹಿಸಬೇಕು ಅಂತ ಭಾವನೆ ಉಂಟಾಗ್ತದೆ. ಹಾಗಾಗಿ ನೀವು ಇದು ಹಿರಿಯರಿಗೆ ಒಂದು ಗೌರವ ಕೊಟ್ಟಂತೆ, ಒಂದು ಪ್ರೋತ್ಸಾಹ ಕೊಟ್ಟಂತೆ ಇದನ್ನು ನಿರಂತರವಾಗಿ ನಡೆಸ್ಕೊಂಡು ಹೋಗಬೇಕು ಹೇಳಿ ನಾನು ನಿಮ್ಮಲ್ಲಿ ವಿನಂತಿಸ್ತೇನೆ. ಹಾಗೂ ಇಲ್ಲಿ ಭಾಗವಹಿಸಿದಂಥ ಎಲ್ಲ ಆಟಗಾರರಿಗೆ, ಎಲ್ಲ ತಂಡದವರಿಗೆ ನನ್ನ ಕೃತಜ್ಞತೆ ಅರ್ಪಿಸಿ, ಗೆದ್ದಂಥವರಿಗೂ ರನ್ನರ್ಸ್ ಆದಂಥವರಿಗೂ ಮತ್ತೊಮ್ಮೆ ಅವರಿಗೆ ಪ್ರೋತ್ಸಾಹಿಸಬೇಕು ಹೇಳಿ ಕೇಳಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಕ- ವರ್ಷದಿಂದ ವರ್ಷಕ್ಕೆ ಕ್ರಿಕೆಟ್ನ ಗುಣಮಟ್ಟ ಹೆಚ್ಚಿತ್ತು ಅಂತ ಟಿ ಜೆ ಮಾನ್ಯ ಟಿ ಜೆ ಹೆಗಡೆ ಅವರು ಹೇಳಿದ್ರು. ಆದ್ರೆ ನನ್ಗನ್ಸಿದ್ದು ಅಂತಂದ್ರೆ ಆ ರೀಶಫಲ್ ಅಥವಾ ಟೀಮ್ಗಳನ್ನ ಮಾಡಿದಂತಹ ಒಂದು ಈ ಸಂಘಟಕರ ಒಂದು ಆಯ್ಕೆ ಗೆದ್ದಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಒಂದಕ್ಕೊಂದು ಎಲ್ಲರಿಗೂ ಆ ಅವಕಾಶ ಸಿಗ್ತಾ ಇದೆ, ಮತ್ತೆ ಎಲ್ಲರೂ ಆಟ ಆಡ್ತಾ ಇದ್ದಾರೆ, ಎಲ್ಲರೂ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಇನ್ವಾಲ್ವ್ಮೆಂಟ್ ಜಾಸ್ತಿ ಆದಾಗೆ ಕ್ರಿಕೆಟ್ ನ ಗುಣಮಟ್ಟ ಹೆಚ್ಚುತ್ತಾ ಇದ್ದದ್ದು ನಮ್ಮಲ್ಲಿ ಕಂಡು ಬರ್ತಾ ಇದೆ. ಕಳೆದ ವರ್ಷ ನಾ ಮತ್ತೆ ಹಿಂದಿನ ವರ್ಷ ಎರಡು ದಿವಸ ಆಡ್ಲಿಕ್ಕೆ ಆಡ್ಲಿಕ್ಕೆ ಬಂದಿದ್ದೆ. ಈ ವರ್ಷ ನಿನ್ನೆ ಒಂದ್ ದಿವಸ ನಂಗೆ ಬರ್ಲಿಕ್ಕೆ ಆಗ್ಲಿಲ್ಲ ಅನಿವಾರ್ಯ ವೃತ್ತಿಯ ಅನಿವಾರ್ಯತೆಯಿಂದ. ಆದ್ರೆ ಸಹ ಕ್ರಿಕೆಟ್ ನ ಪಂದ್ಯಗಳನ್ನ ತುಂಬಾ ಸುಂದರವಾಗಿ ಎಂಜಾಯ್, ಇವತ್ತಂತೂ ಫುಲ್ ಎಂಜಾಯ್ ಮಾಡಿದ್ದೇನೆ. ಅದಕ್ಕಾಗಿ ಅವಕಾಶ ನೀಡಿದಂತ ತಮಗೆ ಹೃತ್ಪೂರ್ವಕ ಧನ್ಯವಾದ ಹೇಳ್ತೇನೆ.
ಈ honnavar ತಾಲೂಕಿನಲ್ಲಿ ಕೆಕ್ಕಾರ್ ಟೀಮಿನಲ್ಲೇ ಮೊದಲು ಗ್ರಾಮೀಣ ಮಟ್ಟದಲ್ಲಿ ಒಂದು ಒಳ್ಳೆ ಸಂಘಟನೆ ಮಾಡಿ ಕ್ರಿಕೆಟ್ ಟೂರ್ನಾಮೆಂಟ್ ಅನ್ನು ಮಾಡಿದ್ದು. ಅಲ್ಲಿ ಊಟದ ವ್ಯವಸ್ಥೆ ಇರಲಿ, ಚಹಾ ತಿಂಡಿ ವ್ಯವಸ್ಥೆ ಎಲ್ಲದನ್ನೂ ಮಾಡಿದ್ದೆ ನಾವು ಆವಾಗ.
ಅದೇ ಅದೇ ಹೇಳ್ತಾರೆ, ಎಲ್ಲ ಎಲ್ಲ ಮಾಡಿಕೊಂಡಿದೆ ಅಲ್ಲ, ನಾವು ಹೊಗಳಿಕೊಳ್ಳುವಂಥದ್ದಲ್ಲ. ಆದರೆ ಆ ಸಂಘಟನೆಯನ್ನ ಮಾಡಿದಾಗ, ನಮ್ಮ ಸಂಘಟನೆ ಮಾಡಿದಾಗ ನಮ್ಮ ಒಗ್ಗಟ್ಟು ಏನಿತ್ತು ಹೇಳುವಂಥದ್ದು ನಾವು ತೋರಿಸಿಕೊಟ್ಟಿದ್ದೇವೆ. ಅದನ್ನ ಈ ಗೆಳೆಯರ ಬಳಗ ನಲವತ್ತು ವರ್ಷ ಮೇಲ್ಪಟ್ಟಂತ ಆಟಗಾರರಿಗೆ ಒಂದು ವೇದಿಕೆಯನ್ನ ಮಾಡಿಕೊಟ್ಟು ಅತ್ಯುತ್ತಮವಾಗಿ ಮೂರು ವರ್ಷ, ಈಗ ಮೂರು ಮೂರು ವರ್ಷ, ಇದು ಮೂರನೇ ವರ್ಷ ಅತ್ಯುತ್ತಮವಾಗಿ ಸಂಘಟನೆ ಮಾಡಿ ಕಾರ್ಯಕ್ರಮವನ್ನು ಒಳ್ಳೆ ಒಂದು ಒಳ್ಳೆ ರೀತಿಯಿಂದ ನಡೆಸಿಕೊಟ್ಟಿದ್ದಾರೆ.
ಕಳೆದ ಸತತ ಮೂರು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಕೊಂಡು ಬರ್ತಾ ಇದೆ. ಈ ಸಮಾನ ಮನಸ್ಕರು, ಸಮಾನ ವಯಸ್ಕರು ಒಂದು ಒಳ್ಳೆ ಸೇರಿ ಉತ್ತಮವಾದಂಥ ಕಾರ್ಯಕ್ರಮ ಇದು. ಯಾಕೆಂದರೆ ಎಷ್ಟೋ ಕೆಲಸದ ಜಂಜಾಟದಲ್ಲಿ ನಲವತ್ತು ವರ್ಷ ಮೇಲ್ಪಟ್ಟರು ಅಂದ ಕೂಡಲೇ ಕೆಲಸ ಕಾರ್ಯಗಳ ಒತ್ತಡ ಇದ್ದೇ ಇರ್ತದೆ. ಅದನ್ನೆಲ್ಲ ಬದಿಗೊತ್ತಿ ನಾಲ್ಕು ದಿನ ಇಲ್ಲಿ ಬಂದು ರಿಲ್ಯಾಕ್ಸ್ ಮೂಡಲ್ಲಿ ಕ್ರಿಕೆಟ್ ಆಡಿ ತಮ್ಮ ಮನಸ್ಸನ್ನು ಫ್ರೆಶ್ ಮಾಡಿಕೊಂಡು ಪುನಃ ನಾಳೆ ಅವರವ್ರ ಕೆಲಸಕ್ಕೆ ಮತ್ತೆ ಹೋಗಬೇಕಾಗ್ತದೆ. ಆದರೂ ಇಲ್ಲಿ ಬಂದು ಅತ್ಯುತ್ತಮವಾಗಿ ಪ್ರದರ್ಶನ ನೀಡಿ ನೀಡಿ ಉತ್ತಮವಾಗಿ ಆಟ ಆಡಿದ್ದಾರೆ. ನಾನು ನೋಡಿದ್ದೇನೆ. ಇಂಥ ಒಂದು ಕಾರ್ಯಕ್ರಮಗಳು ಬಹಳ ಕಾಲ ನಡಿಬೇಕು. ಅದಕ್ಕೆ ನಾವು ನಮ್ಮ ನಮ್ಮ ಬೆಂಬಲ ಯಾವಾಗಲೂ ನಿಮ್ಗೆ ಸದಾ ಇರ್ತದೆ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ.
ರಾಯಲ್ ಕಿಂಗ್ಸ್ ತಂಡದ ನಾಯಕ ಸುಭಾಷ್ ಭಂಡಾರಿ ಸರಣಿಯ ಪುರುಷೋತ್ತಮ ಪ್ರಶಸ್ತಿಗೆ ಭಾಜನರಾದರೆ, ಅದೇ ತಂಡದ ತಿಮ್ಮಣ್ಣ ಫೈನಲ್ ಪಂದ್ಯದ ಪಂದ್ಯ ಪುರುಷೋತ್ತಮ ಪ್ರಶಸ್ತಿಯನ್ನು ಪಡೆದುಕೊಂಡರು. ಪಂದ್ಯಾವಳಿಯ ಪ್ರತಿಷ್ಠಿತ ಐಕಾನ್ ಆಟಗಾರ ಪ್ರಶಸ್ತಿಯನ್ನು ಗಜುಭಟ್ ಅವರಿಗೆ ನೀಡಿ ಗೌರವಿಸಲಾಯಿತು.
ಇಡೀ ಪಂದ್ಯಾವಳಿಯ ಒಂದು ವಿಶೇಷ ಈ ಪ್ರಶಸ್ತಿ ಮುಡಿಗೇರ್ತಾ ಇರೋದು ನಮ್ಮ ಈ ಒಂದು ಕ್ರೀಡಾ ಮನೋಭಾವದಿಂದ ಆಡಿರುವಂತಹ ಆಟಗಾರ ಗಜು ಭಟ್ ಅವರು.
ಹೀಗೆ ಮೂರು ದಿನಗಳ ಕಾಲ ಸಮಾನ ಮನಸ್ಕ ಹಾಗೂ ಸಮಾನ ಮನಸ್ಕ ಮಿತ್ರರೆಲ್ಲ ಒಂದೆಡೆಗೆ ಕಲಿತು ಸಿಹಿ ಸಿಹಿಯಾದ ಮಾತನಾಡಿ, ಸವಿಸವಿಯಾದ ಊಟ ಮಾಡಿ, ಸೊಗಸಾಗಿ ಆಟವಾಡಿ, ತಮ್ಮ ತಮ್ಮ ಗತವೈಭವದ ಸುಮಧುರ ನೆನಪುಗಳನ್ನು ಮೆಲುಕು ಹಾಕಿ ಎಕ್ಸ್ಪೈರ್ ಆಗಿದ್ದ ತಮ್ಮ ನಡುವಿನ ಸ್ನೇಹ ಬಾಂಧವ್ಯದ ವ್ಯಾಲಿಡಿಟಿಯನ್ನು ರಿನಿವಲ್ ಮಾಡಿಕೊಳ್ಳಲು ಕ್ರಿಕೆಟ್ ಆಟದ ಅಂಕಣವೊಂದು ಸಮರ್ಪಕ ವೇದಿಕೆಯಾಗಿದ್ದು ಅದ್ಭುತವಾಗಿತ್ತು.
ನುಡಿಸಿರಿಗಾಗಿ ಮಾಗೋಡಿನಿಂದ ಟಿಜಿ ಹೆಗಡೆ.